ಮತ್ತೊಂದು ಕುರುಕ್ಷೇತ್ರ ಯುದ್ಧ ಆಗೋದ್ರಲ್ಲಿ ಅನುಮಾನನೇ ಇಲ್ಲ.
ನನಗೆ ಸಿನಿಮಾದ ಬಗ್ಗೆ ಅಷ್ಟೊಂದು ಗಂಧಗಾಳಿ ಇರಲಿಲ್ಲ. ಚಿನ್ನದ ಗೊಂಬೆ ಹೆಸರು ಮಾಡ್ತು ಸರ್, ಅದನ್ನ ನನ್ನಷ್ಟು ನೊಂದವನು ಯಾರು ಇಲ್ಲ ಸರ್.
ನಿಮ್ಮ
ಬಹಳ ನೊಂದು ಬೆಂದ್ಬಿಟ್ಟೆ ಸರ್. ಚಿನ್ನ ಹೋಯ್ತು, ಆಸ್ತಿ ಹೋಯ್ತು ಸರ್. ಅದಾದ ನಂತರ ನಮ್ ಕೆಲವು ಪ್ರೀತಿಯಾದಂಥ ವಸ್ತುಗಳಿತ್ತು, ಅದನ್ನೂ ಮಾರ್ಬಿಟ್ಟೆ. ಯಾಕಂದ್ರೆ ಬಡ್ಡಿ ಕಟ್ಟಕ್ಕಾಗದೆ ಮಾರಿದೆ
ಈ ಪ್ರೊಡಕ್ಷನ್ ಮಾಡಬೇಕಾದ್ರೆ ಯಾರಾದರೂ ಪ್ರೊಡ್ಯೂಸರ್ ಬಂದು ಹೇಳ್ತಾರೆ, ಅವ್ನು ಯಾರು ಹೊಸಬ, ಅವ್ನು ಬೇಡ, ಯಾರನ್ನಾದರೂ ದೊಡ್ಡವ್ರನ್ನ ಹಾಕಿ, ಯಾರಾದರೂ ವಿಲನ್ ಪಾತ್ರಕ್ಕೆ ಒಂದು ದೊಡ್ಡ ಹೆಸರು ಹೇಳ್ಬೋದು. ಆವಾಗ ಏನು ಮಾಡ್ತಾರೆ ಸರ್, ನಾನು ಸಿನಿಮಾನೇ ಮಾಡಲ್ಲ, ಅದನ್ನು ಮಾಡಿದರೆ ನೀವೇ ಮಾಡಬೇಕಿಲ್ದಿದ್ರೆ ಬೇರೆ ಯಾರು ಅಲ್ಲ
ಸರ್. ಇಲ್ಲಿ ನಮ್ಮನ್ನ ಮೋಸ ಮಾಡೋ ಜನ ತುಂಬಾ ಇದ್ದಾರೆ ಸರ್.
ಹಾಂ.
ಡೈರೆಕ್ಟರ್ ಕಾದು ಸರಿಯಾದ ಕೈ ಕೊಟ್ಟರು, ಹಂಚಿಕೆದಾರರು ಒಬ್ರು ಸರಿಯಾದ ರೀತಿ ಕೈ ಕೊಟ್ಟರು ಸರ್. ಸತ್ಯ ಹೇಳ್ತೀನಿ ಸರ್, ನಾನು ಹಾಕಿದಂಥ ಹಣದಲ್ಲಿ ₹1 ಬರಲಿಲ್ಲ ಸರ್ ನನಗೆ. ತುಂಬಾ ನೊಂದು ಬೆಂದು ಸುಮ್ಮನೆ ಕೂತ್ಬಿಟ್ಟಿದೆ, ಇದ್ರ ಸವಾಸನೆ ಬೇಡ ಅಂತ.
ಒಂದು ಟೈಮಲ್ಲಿ ಇವತ್ತು ನನ್ನ ಶಶಿಕಾಂತ್ ಗಟ್ಟಿ ಅಂತ ಒಂದು ರಾಂಚಿ ಮಾಡಿದ್ರು, ಒಂದು ಬಾಲ್ ಪೆನ್ನಲ್ಲಿ ಸ್ಟೇಟ್ ಅವಾರ್ಡ್ ಬಂದು ಇಂಟರ್ನ್ಯಾಷನಲ್ ಜೂರಿ ಅವಾರ್ಡ್ ಬಂದಂಥ ಡೈರೆಕ್ಟ್ರು. ಅದೆಲ್ಲ ಹೇಳ್ಕೋಬೇಕಾದ್ರೆ ಆ ಸಿನಿಮಾನೇ ನನಗೆ ತಂದು ಕೊಟ್ಟಂಥ ಹೆಸರು. ಆ ಸಿನಿಮಾ ಹೆಸರನ್ನು ನಾನು ಹಾಳು ಮಾಡಬಾರ್ದು.
ವಿಶ್ವದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಕ್ರೈಸ್ತರು, ಮುಸಲ್ಮಾನರು, ಹಿಂದೂಗಳು. ಆದ್ರೆ ಅತಿ ಹೆಚ್ಚು ಪುಸ್ತಕ ಮಾರಾಟ ಆಗ್ತಿರೋದು ಭಗವದ್ಗೀತೆ ಸರ್. ನಮ್ಮ ದೇಶಕ್ಕಿಂತ ಬೇರೆ ದೇಶದವ್ರು ಹೋಗ್ತಾ ಇದ್ದಾರೆ ತುಂಬಾ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಸೋತವರಿಗೆ ಒಂದು ಬುದ್ಧಿವಾದದ ಮಾತು ಹೇಳುವ ಸಂದರ್ಭ ಬಂದರೆ, ಎಲ್ಲಿ ನೀನು ಕಳ್ಕೊಂಡಿದೆಯೋ ಅಲ್ಲೇ ಹುಡುಕಬೇಕು ಅನ್ನುವಂಥ ಒಂದು ಸೂತ್ರ ಸಂಧಾನ ಇದೆ. ಆ ಸೂತ್ರ ಸಂಧಾನದ ಅಡಿಯಲ್ಲೇ ಮತ್ತೆ ಮತ್ತೆ ದುಡ್ಡನ್ನು ಸುರಿತಾ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ, ಮತ್ತೆ ಮತ್ತೆ ಗೆಲುವಿಗೆ ಒಂದು ನಿರೀಕ್ಷೆ ಮಾಡುವಂಥ ಬಹಳ ದೊಡ್ಡ ಗುಂಪೆ ಇಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಅಂಥ ಗುಂಪಿನ ಒಂದು ಅದ್ಭುತವಾದಂಥ ವ್ಯಕ್ತಿ, ಹೋರಾಟಗಾರ, ಕನ್ನಡದ ಪರ ಹೋರಾಟಗಾರ, ತನ್ನ ಮಗನನ್ನು ಹೀರೋ ಮಾಡಬೇಕು ಅಂತೇಳಿ ಚಿನ್ನದ ಗೊಂಬೆ ಅಂತ ಸಿನಿಮಾ ಮಾಡಿ ಮನೆ ಮಠ ಚಿನ್ನ ಆಸ್ತಿ ಎಲ್ಲವನ್ನ ಕಳ್ಕೊಂಡಂಥ ಒಬ್ಬ ಸದ್ಗೃಹಸ್ಥ ಕೃಷ್ಣಪ್ಪನವರು ಮತ್ತೆ narayana narayana ಅಂತ ಸಿನಿಮಾ ಮಾಡುವ ಮೂಲಕ ತನ್ನ ಇಡೀಯದಾದಂಥ ಸೋಲು, ತನಗೆ ಚಿತ್ರರಂಗದಲ್ಲಿ ಆದಂಥ ಮೋಸ, ವಂಚನೆ ಇವೆಲ್ಲದಕ್ಕೆ ಸೆಟೆದು ನಿಂತು ಮತ್ತೆ ಒಂದು ಕೃಷ್ಣನ ಇಡೀಯದಾದಂಥ ಭಗವದ್ಗೀತೆ ಮತ್ತು ಕೃಷ್ಣನ ತಾತ್ವಿಕ ಹಿನ್ನೆಲೆಯನ್ನು ಇಟ್ಕೊಂಡು ಅದನ್ನು ವರ್ತಮಾನಕ್ಕೆ ಸಮೀಕರಿಸಿ ಇವತ್ತಿನ ಬದುಕಿನಲ್ಲಿ, ಇವತ್ತಿನ ಒಟ್ಟು ಯುವ ಸಮುದಾಯದಲ್ಲಿ ಯಾವ ಯಾವ ರೀತಿಯ ಒಂದು ಸಂಬಂಧ, ಸಂಘರ್ಷ, ಪ್ರೀತಿ, ಪ್ರೇಮ, ಪ್ರಣಯ, ಅದರ ಮಧ್ಯೆ ಕೃಷ್ಣನ ಒಂದು ವ್ಯಕ್ತಿತ್ವ, ಆ ಕೃಷ್ಣನೇ ಒಂದು ಪಾತ್ರಧಾರಿಯಾಗಿ ಬಂದು ಆ ಇಡೀ ಸಂಸಾರವನ್ನು ಒಂದು ಸರಿಗಮಕ್ಕೆ ತರುವಂಥ ಕೆಲಸ, ಅಥವಾ ಆ ಮೂಲಕ ಅಲ್ಲಿ ನಡೆಯಬಹುದಾದಂಥ ಒಂದು ರೋಚಕವಾದಂಥ ಆ್ಯಕ್ಷನ್ ಥ್ರಿಲ್ಲರ್, ಇವೆಲ್ಲದಕ್ಕೆ ಒಂದು ಒಳ್ಳೆಯ ಕಥಾನಕವನ್ನು, ಒಳ್ಳೆಯ ಭೂಮಿಕೆಯನ್ನು ಸಿದ್ಧಪಡಿಸಿದ್ದು ಸಾಫ್ಟ್ವೇರ್ ಇಂಜಿನಿಯರ್ ಶ್ರೀಕಾಂತ್. ಶ್ರೀಕಾಂತು ಮೂಲತಃ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಆದರೆ ತನ್ನ ಕೆಲಸದ ಜೊತೆ ಜೊತೆಗೇ ಕೃಷ್ಣಪ್ಪನವರ ಆಸೆಗೆ ಬೆಂಗಾವಲಾಗಿ ಒಂದು ಒಳ್ಳೆಯ ಸ್ಕ್ರಿಪ್ಟು, ಅಲ್ಲಿ ರೋಚಕತೆ ಇದೆ, ಅಲ್ಲಿ ಪ್ರೀತಿ ಇದೆ, ಅಲ್ಲಿ ಒಂದು ಹ್ಯೂಮರ್ ಇದೆ. ಶಶಿಕಾಂತ್ ಗಟ್ಟಿ ಎಂಥ ನಿರ್ದೇಶಕ, ಎಂಥ ಒಬ್ಬ ಸೃಜನಾತ್ಮಕವಾದಂಥ ವ್ಯಕ್ತಿ ಅನ್ನೋದನ್ನು ನೀವು ಅವರ ಸಿನಿಮಾಗಳ ಮೂಲಕ ನೋಡಿದ್ದೀರಿ. ಬಾಲ್ ಪೆನ್ ಅಂತ ಸಿನಿಮಾವನ್ನು ನೀವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ರಾಂಚಿ ಅಂತ ಸಿನಿಮಾವನ್ನು ನೀವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚಿನ ಒಂದು ರಾಜ್ಯ ಪ್ರಶಸ್ತಿಯಲ್ಲಿ ಅವರಿಗೆ ಕಥೆಗೆ, ರಾಂಚಿ ಸಿನಿಮಾಕ್ಕೆ ಪ್ರಶಸ್ತಿ ಕೂಡ ಬಂದಿದೆ. ಅವರ ಶಿಷ್ಯ ಶ್ರೀಕಾಂತ್. ನನಗೆ ಇದು ಇಡೀ ಈ ತಂಡದೊಟ್ಟಿಗೆ ಮಾತಾಡಿದಾಗ ಈ ಸಿನಿಮಾದಲ್ಲಿ ಏನೋ ಒಂದಿದೆ, ಈ ಸಿನಿಮಾ ಇವತ್ತಿನ ಸಮಾಜಕ್ಕೆ ಏನೋ ಒಂದು ಹೇಳಲಿಕ್ಕೆ ಹೊರಟಿದೆ, ಮತ್ತು ಮನೋರಂಜನಾತ್ಮಕವಾಗಿ ಕೂಡ ಅದು ರಂಜಿಸಲಿಕ್ಕೆ ಒಂದು ಸಮರ್ಥವಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಈ ತಂಡದೊಟ್ಟಿಗೆ ಒಂದು ಮುಖಾಮುಖಿಯನ್ನು ಮಾಡಿದ್ದೇನೆ. ಆ ಮುಖಾಮುಖಿಯ ಉದ್ದೇಶ ಇಷ್ಟೇ, ಬಂದ ಬಂದ ಸಿನಿಮಾಗಳೆಲ್ಲವೂ ನಿಮಗೆ ಇಷ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೋಲಿನ ಸರಣಿಯೇ ನಮ್ಮ ಕಣ್ಣೆದುರು ಕಾಣ್ತಾ ಇದೆ, ಶಾಪವಾಗಿ ದಕ್ತಾ ಇದೆ. ಅಂಥ ಒಂದು ಶಾಪಗ್ರಸ್ತ ವರ್ತಮಾನದಲ್ಲಿ narayana narayana ಅಂತ ಹೇಳ್ತಾ ಕೃಷ್ಣ ಮತ್ತು ಕೃಷ್ಣನ ಒಟ್ಟು ತಾತ್ವಿಕ ಹಿನ್ನೆಲೆ, ವರ್ತಮಾನದ ಬದುಕು, ಅಲ್ಲಿ ಒಂದಿಷ್ಟು ಮನೋರಂಜನೆ, ಹೊಸ ತಂಡ, ಹೊಸ ಒಂದು ರೀತಿಯ ಸಿನಿಮಾ, ಅದು ನಿಮಗೆ ಇಷ್ಟವಾಗುವಂಥ ಸಿನಿಮಾ ಆಗಬಹುದಾದರೆ ಯಾಕೆ? ಈ ಪ್ರಶ್ನೆಗಳನ್ನು ಮೂಲಭೂತವಾಗಿ ಇಟ್ಕೊಂಡು ಅವರೊಟ್ಟಿಗೆ ಒಂದು ಸಂದರ್ಶನವನ್ನು ಮಾಡಿದ್ದೇನೆ. ಬನ್ನಿ ನೋಡೋಣ.
ನಮಸ್ತೆ.
ನಮಸ್ಕಾರ.
ನಮಸ್ತೆ ಸರ್.
Narayana narayana.
Narayana Narayana.
ಜೈ ಶ್ರೀರಾಮ್ ತರ.
ಜೈ Shriram.
Jai Shri.
Jai Shrikrishna.
Yes sir.
ಹೌದು. ಸೊ ಈ narayana narayana ಅಂತ ಇಟ್ಕೊಂಡು ಸಿನಿಮಾವನ್ನು ನಿಮ್ಮ ಟ್ರೈಲರ್ ನೋಡಿದೆ, ಹಾಡುಗಳನ್ನು ನೋಡಿದೆ, ಅಲ್ಲಿ ಕೃಷ್ಣನ ಒಂದು ಅವತರಿಸಿ ಬರುವ ರೀತಿಯನ್ನು ನೋಡಿದೆ.
ಹಾಂ sir, thank you sir. Yes sir.
ಆದರೆ ಇದು ಒಂದು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಥ ಮೈಥಲಾಜಿಕಲ್ ಸಿನಿಮಾ ಅಲ್ಲ ಅನ್ನೋದು ನೀವು ಕೆಲವು ಕ್ಲೂಗಳನ್ನು ಕೊಡ್ತೀರಿ.
Yes sir. Yes sir.
Social ಡ್ರಾಮಾದಲ್ಲಿ ಕೃಷ್ಣನನ್ನು ತರುವ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಟಿದ್ದೀರಿ?
Yes sir. So basically sir, ಇವತ್ತು ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಶ್ರೀಕೃಷ್ಣ ಅವರು ನಮಗೊಂದು ಎಟರ್ನಲ್ ಭಗವದ್ಗೀತೆ ಮುಖಾಂತರ he has given eternal truth, ತುಂಬ ವಿಚಾರಗಳು ಹೇಳಿದ್ದಾರೆ ನಮಗೆ. ಸೊ ಈ ಸಿನಿಮಾ ನೋಡ್ಬೇಕಾದ್ರೆ ನಮ್ಗೆ ಅನ್ನಿಸ್ಬೇಕು, ಲೈಕ್ ಇವತ್ತಿನ ಜೀವನಕ್ಕೆ ಶ್ರೀಕೃಷ್ಣ ಹೇಳಿರುವಂಥ ವಿಷಯಗಳು ಎಷ್ಟು ಎಷ್ಟು ಮಟ್ಟಿಗೆ ಏನು ಹೇಳಿ ಪ್ರಸ್ತುತ ಆಗುತ್ತೆ.
ಪ್ರಸ್ತುತ ಆಗುತ್ತೆ
ಸೊ ಎಷ್ಟು ಮಟ್ಟಿಗೆ ಅದು ನಮಗೆ ಅಡಾಪ್ಟಬಲ್ ಆಗುತ್ತೆ.
ಮತ್ತು ಅಡಾಪ್ಟೇಬಲ್.
ಆಮೇಲೆ ನಾವಿನ್ನೂ ಚೇಂಜಸ್ ಮಾಡ್ಕೋಬೇಕಾ, ಕೃಷ್ಣ ಹೇಳಿರೋದಕ್ಕೆ ನಾವು ಚೇಂಜಸ್ ಮಾಡ್ಕೋಬೇಕಾಗುತ್ತಾ, ಇಲ್ಲ ಕೃಷ್ಣ ಹೇಳಿರೋದು ಎಟರ್ನಲ್ ಟ್ರೂತ್ ಆಗಿ ಇವತ್ತಿಗೂ ಆಗುತ್ತಾ ಅನ್ನೋದು ಒಂದು ಪ್ರಯತ್ನ ಸರ್ ಇದು.
ಆಮೇಲೆ ನನಗೆ ನೀವು ಸ್ವಲ್ಪ ಬುದ್ಧಿವಂತರು ಅಂತಲೂ ಅನಿಸ್ತಾ ಇದೆ. ಯಾಕೆಂದರೆ ಈಗ ರಾಮನ ಜನ್ಮಭೂಮಿಯ ಒಂದು ಹಂತಕ್ಕೆ 500 ವರ್ಷಗಳ ಚಿಲ್ಲರೆ ಹೋರಾಟಕ್ಕೆ ನಮಗೆ ಅವರು ಕೊನೆಗೂ ಪ್ರತಿಷ್ಠಾಪನೆ ಆಗಿದೆ.
ಎಸ್ ಸರ್. ಹಾಂ, ಖಂಡಿತ ಸರ್.
ಮಥುರಾ ಆರಂಭ ಆಗಿದೆ, ಕಾಶಿ ನಡೀತಾ ಇದೆ, ಜ್ಞಾನವ್ಯಾಪಿ ಪೂಜೆಗೆ ಅವಕಾಶ ಸಿಕ್ಕಿದೆ.
ಹೌದು ಸರ್. ಹಾಂ ಸರ್. ಹೌದು ಸರ್.
ಇವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶ, ನಮ್ಮ ಅಸ್ಮಿತೆ, ನಮ್ಮ ನಂಬಿಕೆ, ಅದರ ನೆಲೆಯಲ್ಲಿ ಯಾವುದೇ ಕಥೆ ಕಥಾನಕ ಬಂದರೂ ಕೂಡ ಅದನ್ನು ಜನ ನೋಡುವಂಥ ಒಂದು ಭಾವನಾತ್ಮಕವಾದಂಥ ಅಟ್ಮಾಸ್ಫಿಯರು ಕಾಣ್ತಾ ಇದೆ.
ಹಾಂ ಸರ್. ಹೌದು ಸರ್.
ಸೊ ಹಾಗಾಗಿ ಈಗ ಸಂಭಾಜಿ ಮೇಲೆ ಬಂದ ಸಿನಿಮಾವನ್ನು ಎಷ್ಟರ ಮಟ್ಟಿಗೆ ಭಾವನಾತ್ಮಕವಾಗಿ ನಾವು ನೋಡ್ತಾ ಇದ್ದೇವೆ ಅನ್ನೋದು ಚಾವ.
ಹೌದು ಸರ್. ಹೌದು ಸರ್. ಹೌದು.
ಸೊ ಆ ಥರದ ಏನಾದರೂ ಉದ್ದೇಶದ ಹಿನ್ನೆಲೆಯಲ್ಲಿ ಕೃಷ್ಣನನ್ನು ಎಳೆದು ತಂದಿದ್ದೀರೋ, ಅಥವಾ ಕೃಷ್ಣ ಈ ಕಥೆಗೆ ಒಂದು ನಾಭಿ ಬಿಂದುವಾಗಿ ಅವನು ನಿಮಗೆ ಗೊತ್ತಿಲ್ಲದೇನೆ ಹುಟ್ಟು ಬಂದಿದ್ದಾನೆ ಹೇಗೆ?
ಹಾಂ ಸರ್. ಇಲ್ಲ ಸರ್, ಇದು ಬೇಸಿಕಲಿ ನಾನು ಹೇಳ್ದಂಗೆ ಒಂದು ಲೋ ಬಜೆಟ್, ಒಂದು ಸೀಮಿತವಾದ ಬಜೆಟ್ ಇತ್ತು ಸರ್ ನಮ್ಮ ಹತ್ರ. ಸೊ ಯಾವಾಗ ಬೆಸ್ಟ್ ಆಪ್ಷನ್ is ಒಂದು ಹಾರರ್ ಥ್ರಿಲ್ಲರ್ ಮಾಡೋದು ಒಂದು ಬೆಸ್ಟ್ ಆಪ್ಷನ್ ಆಗುತ್ತೆ. ಸೊ ನಾನು ಸಿನಿಮಾ ಮಾಡಬೇಕು ಅಂತ ಸ್ಟಾರ್ಟ್ ಆದಾಗ ದೇವ್ರ ಸಿನಿಮಾ ಮಾಡೋಣ ಅಂತ ಅನ್ನಿಸ್ತು ಸರ್. ಒಂದು ಲೋ ಬಜೆಟಲ್ಲಿ ಒಂದು ದೇವ್ರ ಸಿನಿಮಾ ಕ್ರ್ಯಾಕ್ ಮಾಡ್ಬೋದು ಅಂತ ಯೋಚನೆ ಮಾಡ್ಕೊಬಂದಾಗ ನನಗೆ ಈ ವಿಚಾರಗಳು ಹೊಳಿತಾ ಬಂತು ಸರ್. ಆ್ಯಕ್ಚುಲಿ ಪ್ರಸ್ತುತ ಸಿಚುವೇಷನಲ್ಲಿ ನಮ್ಮ ಸನಾತನ ಧರ್ಮ ತುಂಬ ಹೈಲೈಟ್ ಆಗ್ತಾ ಇದೆ, ಜನಗಳಿಗೆ ತುಂಬ ಅರಳಿಕೆ ಬರ್ತಾ ಇದೆ. ಅದು ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್. ರೀಸೆಂಟಾಗಿ ನಾನು ಒಂದು ಪ್ರಭಾಸ್ ಅವ್ರ ತೆಲುಗು ಸಿನಿಮಾ ನೋಡಿದೆ ಸರ್, ಕಲ್ಕಿ ಅಂತ. ಸೊ ಆ ಕಲ್ಕಿಯಿಂದ ನಾನು ಹೊರಗೆ ಬಂದಾಗ ಆ ಮಾಲ್ ಹತ್ರ ಒಂದು ಫುಡ್ ಕೋರ್ಟ್ ಇತ್ತು ಸರ್. ಆ ಫುಡ್ ಕೋರ್ಟಲ್ಲಿ ಸುಮಾರು ಜನ ಡಿಸ್ಕಷನ್ ಮಾಡ್ತಾಯಿದ್ರು. ಸುಮಾರು ಕರ್ಣ ಏನು, ಹೆಂಗೆ ಕರ್ಣ ಅಂತ ತೊಗೊಂಬಂದರು ಅವ್ರ ಸಬ್ಜೆಕ್ಟ್ ಒಳಗೆ, ಹೇಗೆ Ashwatthama ಯಾರು, ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ ಅಶ್ವತ್ಥಾಮ ಯಾರು ಅಂತ. ಸೊ ಈ ಥರದ್ದೆಲ್ಲ ವಿಷಯಗಳು ಡಿಸ್ಕಷನ್ ಆಗ್ತಾದೆ ಸರ್. ಸೊ ಈಗ ನನ್ನ ಸಿನಿಮಾ ನೋಡಿದ್ಮೇಲೂ ಖಂಡಿತವಾಗಿ ಆ ವಿಚಾರಗಳೆಲ್ಲ ಮತ್ತೆ ಜನಗಳು ಡಿಸ್ಕಷನ್ ಮಾಡ್ತಾರೆ. ಇವಾಗ ಮಕ್ಕಳು ನೋಡಿರೋ ಸಿನಿಮಾನ ಮತ್ತೆ ಭಗವದ್ಗೀತೆ ಅಂದರೆ ಏನು, ಮತ್ತು ಮಹಾಭಾರತದ ವಿಚಾರಗಳಾಗಲಿ, ಇಲ್ಲ ಶ್ರೀಕೃಷ್ಣನ ವಿಚಾರಗಳಾಗಲಿ, ಮತ್ತೆ ಅದೊಂದು ರಿವಿಸಿಟ್ ಮಾಡೋಕ್ಕೊಂದು ಅವಕಾಶ ಸಿಗುತ್ತೆ ಸರ್. ಸೊ ಹಾಗಾಗಿ ಎರಡು ಕೂಡ್ಕೊಂಡಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಹಾಭಾರತದಲ್ಲಿ ಪಾಂಡವರೆಲ್ಲ ಬೆಟ್ಟಿಂಗ್ ಕಟ್ಕೊಂಡು ದ್ರೌಪದಿಗೋಸ್ಕರ ಕಾಡಿಗೋದ್ರು, ಆದ್ರೆ ಇಲ್ಲಿ ಮಾಯಾಗೋಸ್ಕರ.
ನನ್ನ ಜೀವನದ ಪ್ರತಿ ಕ್ಷಣ ಕ್ಷಣನೂ ನಿನ್ನೆ ಪ್ರೀತಿ ಮಾಡ್ತೀನಿ.
300 ಎಕರೆ ತ್ವಾಟ ನಿಂಗೆ ಬರ್ಕೊಡ್ತೀನಿ.
ನಿಮಗೂ ಸಿನಿಮಾ ಜರ್ನಿಗೂ ಏನು ಸಂಬಂಧ?
ಪ್ರಶ್ನೆಗೆ ಹೇಳ್ಬೇಕು ಅಂದರೆ ಸರ್, ಬೇಸಿಕಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಸರ್. ಈಗ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನು ಸಿನಿಮಾ ಕೆಲಸ ಬಿಟ್ಟಿಲ್ಲ ಸರ್, ಸೊ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಕೆಲಸ ಬಿಟ್ಟಿಲ್ಲ ತಾನೆ?
ಸೊ ನನ್ನ ರಜೆ ದಿನಗಳಲ್ಲೇ ನಾನು ಸಿನಿಮಾ ಶೂಟಿಂಗ್ ಮಾಡ್ಕೊಂಡಿದ್ದೀನಿ ಸರ್. 4 ಶೆಡ್ಯೂಲ್ ಸಿನಿಮಾ ಮಾಡಿಕೊಂಡೆ. ಸೊ ರಜೆ ದಿನಗಳಲ್ಲೇ ಶೂಟಿಂಗ್ ಮಾಡ್ಕೊಂಡಿದ್ದು. ಸೊ ನಾನು ಸರ್ ಜೊತೆಗೆ ಅಸಿಸ್ಟೆಂಟ್ ರೈಟರ್ ಕೆಲಸ ಮಾಡಿದೆ. ಸೊ ಸರ್ ನನಗೆ ತುಂಬ ಟೆಕ್ನಿಕಲಾಗಿ ಏನೋ ಕತೆ ಬರಿತಾ ಇದ್ದೆ ನಾನು, ಬಟ್ ನಾನು ಚಾನಲೈಸ್ ಮಾಡಿ ಸಿನಿಮಾ ಅಂದರೆ ಏನು ಅಂತ ಒಂದು ದಾರಿ ತೋರಿಸಿದ್ದ ಗುರುಗಳು ಇವರು. ಸೊ ಹಾಗಾಗಿ ಸರ್ ಜೊತೆ ಸುಮಾರು ಒಡನಾಟ ಆಯಿತು, ಒಂದು 4-5 ವರ್ಷ ಒಡನಾಟ ಆಯಿತು. ಸೊ ಸರ್ ಸಿನಿಮಾ ಮಾಡಿದಾಗ ಅವ್ರ ಸೆಟ್ಗೆ ಹೋಗ್ತಾ ಇದ್ದೆ, ಕೆಲಸ ಮಾಡ್ತಾಯಿದ್ದೆ. ಒಂದು ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡೋ ಅವಕಾಶ ಸಿಕ್ತು ನನಗೆ. ಸೊ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡೆ ಸರ್. ಆ ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ ನಾನು ಸಿನಿಮಾ ಮಾಡೋ ಶಕ್ತಿ ಬಂತು ನನಗೆ. ಸೊ ಇವಾಗ ಒಂದು ಸಿನಿಮಾ ಮಾಡಿದ್ದೀನಿ ಸರ್.
ಈಗ ಇದರ ಒಂದು ನಿರ್ಮಾಣ ಇತ್ಯಾದಿ ಬಂದಾಗ ಕೃಷ್ಣಪ್ಪನವರು ಬಹುಶಃ ನಿಮಗೆ?
ಹಾಂ ಸರ್. ಹಾಂ ಸರ್, ಕೃಷ್ಣಪ್ಪ ಅವ್ರು ಸಿಕ್ಕಿದ್ರು. ಸೊ ನನ್ನ ಕೈಯಲ್ಲಿ ಒಂದು ಅದೇ ಹೇಳಿದ್ನಲ್ಲ ಸರ್, ಒಂದು ಲಿಮಿಟೆಡ್ ಬಜೆಟ್ ಇತ್ತು ನನಗೆ. ಸೊ ಕೃಷ್ಣಪ್ಪ ಸರ್ ಪರಿಚಯ ಆಯಿತು ನನಗೆ. ಸೊ ಅವ್ರ ಹತ್ರ ಮಾತುಕತೆ ಮಾಡಿದೆ, ಅವ್ರಿಗೆ ಕತೆ ಹೇಳಿದೆ. ಸೊ ಹಾಗಾಗಿ ಸರು ಮುಂದೆ ಬಂದರು. ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ.
ಕೃಷ್ಣಪ್ಪನವರೇ, ನಿಮ್ಮ ಹಿನ್ನೆಲೆ ನಮಸ್ತೆ
ಸರ್. ನಾನೊಂದು ದೇಶದ ಪರ ಮತ್ತು ಕನ್ನಡ ಪರ ಹೋರಾಟ ಮಾಡ್ಕೊಂಡ್ ಬಂದಂಥವನು. ಗೋಕಾಕ್ ಚಳವಳಿಯಿಂದನೂ ನಾನು ಹೋರಾಟ ಮಾಡಿ ಲಾಠಿ ಏಟು ತಿಂದಿದ್ದೀನಿ, ಜೈಲ್ಗೆ ಹೋಗಿದ್ದೀನಿ. ಅದರ ನಂತರ RSS base ಬಂದೆ. ಈಗ ಪ್ರಸ್ತುತ RSS ಅಲ್ಲಿ ಇದ್ದೀನಿ ಮತ್ತು ಜೈ ಕರ್ನಾಟಕ ಸಂಘಟನೆಯಲ್ಲಿ ಇದ್ದೀನಿ. ಹೋರಾಟ ಮಾಡ್ಕೊಂಡು ಬಂದಂಥ ವ್ಯಕ್ತಿ ಸರ್ ನಾನು. ನನಗೆ ಸಿನಿಮಾದ ಬಗ್ಗೆ ಅಷ್ಟೊಂದು ಗಂಧಗಾಳಿ ಇರಲಿಲ್ಲ. ನಮ್ಮ ಮಗ ಡಿಪ್ಲೊಮಾ ಮಾಡಿದ್ದಕ್ಕೆ ಒಂದು ಚಿತ್ರ ತೆಗೆದ್ವಿ, ಚಿನ್ನದ ಗೊಂಬೆ ಅಂತ, ಮತ್ತು ಬೇರೆ ಪಿಕ್ಚರ್ಗಳು ತೆಗೆದ್ವಿ.
ಏನಾಯ್ತು ಅದರ ಅನುಭವ?
ಆದ್ರೆ ಚಿನ್ನದ ಗೊಂಬೆ ಹೆಸರು ಮಾಡ್ತು ಸರ್. ಅದನ್ನ ನನ್ನಷ್ಟು ನೊಂದವನು ಯಾರು ಇಲ್ಲ ಸರ್. ಬಹಳ ನೊಂದು ಬೆಂದ್ಬಿಟ್ಟೆ ಸರ್.
ನಿಮ್ಮ ಮನೇಲಿದ್ದ ಚಿನ್ನ ಎಲ್ಲ
ಚಿನ್ನ ಹೋಯ್ತು, ಆಸ್ತಿ ಹೋಯ್ತು ಸರ್. ಅದಾದ ನಂತರ ನಮ್ ಕೆಲವು ಪ್ರೀತಿಯಾದಂಥ ವಸ್ತುಗಳಿತ್ತು, ಅದನ್ನೂ ಮಾರ್ಬಿಟ್ಟೆ. ಯಾಕಂದ್ರೆ ಬಡ್ಡಿ ಕಟ್ಟಕ್ಕಾಗದೆ ಮಾರದೆ.
ಯಾಕೆ ಅದರ ನೋವೇನು ಹೇಳಿ
ಸರ್? ನೋವು ಅಂದ್ರೆ ಸರ್, ನಮ್ಗೆ ಹೊಸದಾಗಿ ಬಂದಾಗ ಸರ್.
ಏನೇನಾಗತ್ತೆ ಹೇಳಿ
ಇಲ್ಲಿ ನಮ್ಮನ್ನ ಮೋಸ ಮಾಡೋ ಜನ ತುಂಬಾ ಇದ್ದಾರೆ ಸರ್, ಕಾಯ್ತಾ ಇದ್ದಾರೆ ಡೈರೆಕ್ಟರ್ ಕಾದು ಸರಿಯಾದ ಕೈ ಕೊಟ್ರು, ಹಂಚಿಕೆದಾರರು ಒಬ್ರು ಸರಿಯಾದ ರೀತಿ ಕೈ ಕೊಟ್ರು ಸರ್.
ಕಾಯ್ತಾ ಇರ್ತಾರೆ.
ಸತ್ಯ ಹೇಳ್ತೀನಿ ಸರ್, ನಾನು ಹಾಕಿದಂಥ ಹಣದಲ್ಲಿ 1 ರೂಪಾಯಿ ಬರಲಿಲ್ಲ ಸರ್ ನನಗೆ. ತುಂಬಾ ನೊಂದು ಬೆಂದು ಸುಮ್ಮನೆ ಕೂತ್ಬಿಟ್ಟಿದೆ, ಇದ್ರ ಸವಾಸನೆ ಬೇಡ ಅಂತ. ಆ ಸಂದರ್ಭದಲ್ಲಿ ಮಾಡಿದ್ದು ಸರ್.
ಮಾಡಿದ್ರ?
3 ಚಿತ್ರದಲ್ಲೂ ಹೋಯ್ತು, ಹೊಟ್ಟೋಯ್ತು. ಇನ್ನು ಸಾವಾಸನೆ ಬೇಡ, ಚಲನಚಿತ್ರ ಸಾವಾಸನೆ ಬೇಡ ಅಂತ ಸುಮ್ಮನೆ ಕುಳಿತಿದ್ದೆ ಮನೆಯಲ್ಲಿ. ಶ್ರೀಕಾಂತ್ ಅವ್ರು ಬಂದು ಫಸ್ಟು ನಾನು ಅವ್ರಿಗೆ ಅವಕಾಶ ಕೊಡಲಿಲ್ಲ. ಸರ್ ದಯವಿಟ್ಟು ಒಂದು ಸ್ವಲ್ಪ ಸಮಯ ಕೊಡಿ ಅಂತೇಳಿ ಅವಕಾಶ ತಗೊಂಡು ಕತೆ ಹೇಳಿದ್ರು ಸರ್. ಆ ಕತೆ ಹೇಳ್ತಾ ಇದ್ರೆ ನನಗೆ ಬಹಳನೇ ತುಂಬಾ ಇಷ್ಟ ಸರ್. ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಕುಲದೇವರು, ನಮ್ಮ ಮನೆ ದೇವರು.
ನಿಮ್ಮ ಹೆಸರು ಬೇರೆ,
ನನ್ನ ಹೆಸರು ಕೃಷ್ಣನೇ ಸರ್. ನಾನು ತುಂಬಾ ಆರಾಧಿಸೋದು ಕೃಷ್ಣ ಪರಮಾತ್ಮನನ್ನ. ಕೃಷ್ಣ ಪರಮಾತ್ಮನನ್ನ ಈ ರೀತಿ ತಗೊಂಡ್ಬರ್ಬೋದೇ, ಸಾಮಾಜಿಕ ಸಬ್ಜೆಕ್ಟ್ ಜೊತೆಯಲ್ಲೇ ತಗೊಂಬರಕ್ ಸಾಧ್ಯ ಇದೆಯಾ ಅಂತ ಬಹಳ ಏನೋ ಒಂದು ಆಯ್ತು ಸರ್.
ಡ್ರಾಮಾದಲ್ಲಿ? ಹೌದು.
ಆಮೇಲೆ ಹೇಳಿದೆ ನಾನು, ನೋಡಿ ನಾನು ತುಂಬಾ ನೊಂದು ಬೆಂದ್ಬಿಟ್ಟಿದ್ದೀನಿ, ದುಡ್ಡಿಲ್ಲ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹಾಕ್ತೀನಿ ಅಂತ. ಸರ್ ನಾನು ಹಾಕ್ತೀನಿ ಉಳಿದದ್ದು ಅಂತೇಳಿ ಕೈ ಜೋಡಿಸಿದ್ರು ಸರ್. ಆದ್ರೆ ಅವರ ಎಫರ್ಟ್ ನೋಡ್ತಿದ್ರೆ ನನ್ಗೆ ಬಹಳನೇ ಖುಷಿ ಆಯ್ತು ಸರ್. ಸರ್ ರಾತ್ರಿ ಶಶಿಕಾಂತ್ ಸರ್ ಮತ್ತೆ ಶ್ರೀಕಾಂತ್ ಸರ್ ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ಚರ್ಚೆ ಮಾಡ್ತಾ ಇರೋದು, ಅದಕ್ಕೆ ಏನ್ ಬೇಕೋ ತಯಾರು ಮಾಡ್ಕೊಳ್ತಿರೋದು. ಮಾರನೇ ದಿನ ಬೆಳಗ್ಗೆ 7 ಗಂಟೆಗೆ ಸ್ಪಾಟಲ್ಲಿ ಇರೋರು ಸರ್. ಅಲ್ಲಿ ಚಳಿ ಸರ್, ಡಿಸೆಂಬರ್ ಚಳಿ ಸರ್, ನಡುಗುತ್ತೆ ಅಂತಹ ಸಂದರ್ಭದಲ್ಲಿ, ನಡುಗುವಂತಹ ಚಳಿ ಅಂತಹ ಸಂದರ್ಭದಲ್ಲೂ ಬಹಳ ಎಫರ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಅದನ್ನ ನೋಡ್ತಿದ್ದಾಗ ನನಗೆ ಬಹಳ ಅನ್ನಿಸ್ತು, ಇವ್ರು ನಿಜವಾಗೂ ಸಹ ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ we want man with steel nerves and iron muscles. ಇಬ್ಬರು ವ್ಯಕ್ತಿಗಳು ಬಹಳ ಸ್ಫೂರ್ತಿ ಸರ್.
ನಿಮಗೆ ಹಿಂದೆ ದ್ರೋಹ ಮಾಡಿದ, ಮೋಸ ಮಾಡಿದ ನಿರ್ದೇಶಕನ ಎಲ್ಲ ಇದನ್ನು ಇವರು ಇದು ಕಳೆದ್ರು ತೊಳೆದ್ರು ಎಲ್ಲ ಕಾಣ್ತದೆ.
ಇಲ್ಲ ಸರ್, ಇದು ನೋಡ್ತಾ ಇದ್ರೆ ನಿಜವಾಗೂ ನನಗೆ ತುಂಬಾ ಕೆಟ್ಟ ಕಲ್ಪನೆ ಬಂದ್ಬಿಟ್ಟಿತ್ತು ಈ ಡೈರೆಕ್ಟರ್ಗಳ ಮೇಲೆ. ಎಲ್ಲಾ ಡೈರೆಕ್ಟರ್ಗಳು ಆ ತರ ಇರಲ್ಲ, ಈ ತರನು ಇರ್ತಾರೆ. ಅಂದ್ರೆ ಹಣನೂ ಹಾಕ್ತಾರೆ.
ತಲೆ ಇದ್ದವರು ತಲೆ ಹಿಡಿಯುವವರು, ಎರಡು ಜನ, ಎರಡು ವಿಭಾಗ ಇದೆ ಇಲ್ಲಿ.
ಹೌದು ಸರ್, ಹೌದು. ನನಗೆ ಸರ್ ಇವ್ರು ಬಂದಿಲ್ಲ ಅಂದಿದ್ರೆ ನಾನು ಚಲನಚಿತ್ರದ ಬಗ್ಗೆ, ಚಲನಚಿತ್ರ ರಂಗದ ಬಗ್ಗೆ ಅಂತೂ ತುಂಬಾನೇ ಬಹಳ ಬೇಸರದಲ್ಲಿ ಇರ್ತಿದ್ದೆ ಸರ್. ಆದರೆ ಇವ್ರು ಬಂದಂತಹ ಒಂದು ವಿಧಾನ, ಅವ್ರು ಹೇಳಿದಂಥ ರೀತಿ, ನಡ್ಕೊಂಡಂಥ ವಿಧಾನ ಬಹಳ ಹಿಡಿಸ್ತು ಸರ್. ಒಬ್ಬ ಚಲನಚಿತ್ರ ನಿರ್ಮಾಪಕನಿಗೆ ಎಷ್ಟೊಂದು ಟಾರ್ಚರ್ ಆಗುತ್ತೆ ಸರ್, ಅದು ಅನ್ನಿಸ್ಲೇ ಇಲ್ಲ ನನಗೆ. ಅಂದ್ರೆ ನಾನು ತಗೊಳ್ಳುವಂಥ ಟಾರ್ಚರ್ಗಳೇನಿದೆ ಅದನ್ನೆಲ್ಲ ಸುಮಾರು ಅವರೇ ತಗೊಂಡ್ರು, ನನಗೆ ಸ್ವಲ್ಪ ಸರಳ ಮಾಡಿಕೊಟ್ರು. ಭಾಳ ಚೆನ್ನಾಗಿ ಯಶಸ್ವಿ ಕತೆ ಸರ್, ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಈಗ ನೋಡಿ, ವಿಶ್ವದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಕ್ರೈಸ್ತರು, ಮುಸಲ್ಮಾನರು, ಹಿಂದೂಗಳು. ಆದ್ರೆ ಅತಿ ಹೆಚ್ಚು ಪುಸ್ತಕ ಮಾರಾಟ ಆಗ್ತಿರೋದು ಭಗವದ್ಗೀತೆ ಸರ್. ನಮ್ಮ ದೇಶಕ್ಕಿಂತ ಬೇರೆ ದೇಶದವ್ರು ಹೋಗ್ತಾ ಇದ್ದಾರೆ ತುಂಬಾ. ನಮ್ಮ ದೇಶದ ಜನ
ದುಬೈನಂತಲ್ಲೇ ಅಲ್ಲಿಯ ಶೇಖು ಅದರ ಸಾವಿರಾರು ಪ್ರತಿಯನ್ನು ಪ್ರಿಂಟ್ ಮಾಡಿ ಶಾಲೆಗಳಿಗೆ ಹಂಚುತ್ತಾ ಇದ್ದಾರೆ.
ಮಾಡಿ ಹಂಚ್ತಾ ಇದ್ದಾರೆ ಅಂತ ಕೃಷ್ಣ ಪರಮಾತ್ಮನ ಒಂದು ಲೀಲೆಯನ್ನ ಸಾಮಾಜಿಕವಾಗಿ ತಗೊಂಡೋಗೋದಿದೆಯಲ್ಲ ಸರ್, ಅದು ಬಹಳ ಕಷ್ಟದ ಸಬ್ಜೆಕ್ಟ್ ಸರ್. ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ, ಬಹಳನೇ ಖುಷಿ ಆಯ್ತು.
ಆ ನಿಧಿ ಹಿಂದೆ ನಾವು ಮಾತ್ರ ಅಲ್ಲ, ಇನ್ನೂ ಒಬ್ಬನಿದಾನೆ.
ನಿಮ್ಮ ಮೀಸೆ ಹಿಂದೆ ಏನಾದರೂ ಕಥೆ ಇದೆಯಾ?
ಸರ್, ನಾನು <laughs> ಮತ್ತೆ ಸಂಘಟನೆಗೆ ಹೋಗ್ಬೋದಾ ಸರ್?
ಹಾಂ,
ಸಂಘಟನೆ ವಿಚಾರ ಹೇಳಿದ್ರೆ ಏನು ಸಮಸ್ಯೆ ಇಲ್ಲ ಸರ್.
ಏನಿಲ್ಲ ಹೇಳಿ
ಅದೇ ಹೇಳೋದಲ್ಲ, ನಾನೊಂದು ಕನ್ನಡ ಪರ ಚಳವಳಿ ಮತ್ತೆ RSS ಚಟುವಟಿಕೆ ಮಾಡ್ಕೊಂಡು, RSS ಅಲ್ಲಿ ಒಬ್ಬರು ನಮ್ಗೆ ತುಂಬ ಗುರುಗಳ ಥರ ಇದ್ರು.
ಹಾಂ,
ಸೊ ಒಂದ್ಸಾರಿ ಸ್ವಲ್ಪ ಈಗ ಮೀಸೆ ಬಿಟ್ಟಿದೆ, ಬಂದು ಚೆನ್ನಾಗಿದೆಯಪ್ಪ ಮೀಸೆ, ಹಿಂಗೆ ಬಿಡಪ್ಪ ಅಂತ ಬೆನ್ನ.
ಹ್ಞೂ,
ಜೊತೆಗೆ ನಾನೊಂದು ಮಿಲಿಟ್ರಿಲಿ ಇರಬೇಕು ಅನ್ಕೊಂಡಿದ್ದೆ, ತುಂಬಾ ಸಣ್ಣ ಇದ್ದಿದ್ದಕ್ಕೆ ಸೆಲೆಕ್ಟ್ ಆಗಲಿಲ್ಲ, ಹಾಗಾಗಿ RSS ಹೋದೆ.
ಓಕೆ, ಹ್ಞೂ,
ಹಾಗಾಗಿ ಸ್ವಲ್ಪ ಅದೇ ಸ್ಟೈಲಲ್ಲಿ ಇರೋಣ ಅಂತ.
ಎಲ್ಲ ನೆನಪುಗಳಿಗೆ ಒಂದು ಸಾಂಕೇತಿಕವಾಗಿ ಮೀಸೆ ಇದೆ ನಿಮಗೆ.
ಹಾಂ ಸರ್, ಮೀಸೆ ಇದೆ.
ಓಕೆ, ಶಶಿಯವರೇ ಹೇಗಿದ್ದೀರಿ?
ಹಾ, ಭಾಳ ಚೆನ್ನಾಗಿದ್ದೀನಿ ಸರ್.
ರಾಂಚಿ ಆದಮೇಲೆ?
ರಾಂಚಿ ಆದಮೇಲೆ ಅವರ ಕತೆ ಕೇಳ್ತಾ ಇರ್ಬೇಕಾದ್ರೆ ಅದು ನನ್ನ ಕತೆ ಕೂಡ.
ಹ್ಞೂ.
ಆದರೆ ಎಷ್ಟೋ ಸರ್ತಿ ನಾವು ಕೆಲವು ಸತಿ ಈ ಸಿನಿಮಾ ರಂಗದಲ್ಲಿ ಮಿಸ್ಟೇಕ್ ಮಾಡಿಬಿಟ್ವಿ ಅಂತ ಅನಿಸುತ್ತೆ. ಬಟ್ ಆ ಮಿಸ್ಟೇಕ್ ಮಾಡಿದಾಗಲೂ ನಮ್ಮ ಕೈ ಹಿಡಿದವ್ರು ಯಾರು? ನಿರ್ಮಾಪಕರು. ನಿರ್ಮಾಪಕರುಗಳಿಗೆ ತೊಂದರೆ ಆಗಬಾರ್ದು ಅಂತ ಸತತ ಪ್ರಯತ್ನ. ಅದನ್ನೇ ನಾನು ಶ್ರೀಕಾಂತ್ ಹೇಳ್ತಾ ಇದ್ದೆ, ನೋಡಪ್ಪ, the last man, the last warrior should be the director ಅಂತ. ಸೊ ಹಾಗಾಗಿ ಈವನ್ ರಾಂಚಿ ರಿಲೀಸ್ ಮಾಡಬೇಕಾದ್ರೂ ನಮ್ಮ ನಿರ್ಮಾಪಕರ ಹತ್ರ ದುಡ್ಡು ಇಲ್ಲದೆ ಹೋಗಿದ್ರಿಂದ ನನ್ನಲ್ಲಿ ಉಳಿದಂಥ ದುಡ್ಡು ಎಂಟೈರ್ಲಿ ನನ್ನ ಬದುಕಿಗೋಸ್ಕರ ಅಂತ ಇಟ್ಕೊಂಡಿದ್ದ ದುಡ್ಡನ್ನು ಎಲ್ಲವನ್ನೂ ಅದು ಹಾಕಿದೆ. ಅವರು 1 ರೂಪಾಯಿಯೂ ಬರಲಿಲ್ಲ ಅಂತ ಹೇಳಿದರು. ಅಷ್ಟೇ ಒಂದು ಸನ್ನಿವೇಶದಲ್ಲೂ ನಾನು ಬಿದ್ದೆ, ದುಡ್ಡು ಬರದೆ. ಅದಾದಮೇಲೆ ನಮ್ಮ ಮುಂದಿನ ಬದುಕು ಯಾವ ರೀತಿ ಹೋಗಬೇಕು ಅಂತ ಇರಬೇಕಾದ್ರೆ ನನ್ನ ನಂಬಿಕೆ ಇವತ್ತಿಗೂ ಒಂದೇ ಒಂದು ಅಂತಂದರೆ, 35-40 ವರ್ಷ ನಾವು ಜೀವನ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಕೈ ಹಿಡ್ಕೊಂಡು ಬಂದವನು ಯಾರು ಅಂತ ನಾವು ಒಂದು ಸಲಿನೂ ಯೋಚನೆ ಮಾಡಲ್ಲ. ಆದರೆ ನನ್ನ ನಂಬಿಕೆ ಇವತ್ತೂ ಶ್ರೀಕೃಷ್ಣ ಪರಮಾತ್ಮ ಒಂದು ರೂಪ ಅಂತಂದರೆ ಆ ದೇವರ ರೂಪ ಹಲವಾರು, ಆದರೆ ನಮ್ಮ ನಿಷ್ಠೆ, ನಮ್ಮ ಕೆಲಸ, ಅದರಲ್ಲಿ ನಾವು ಯಾವತ್ತೂ ಸ್ವಚ್ಛವಾಗಿದ್ದರೆ ದೇವರು ನಮ್ಮ ಕೈ ಹಿಡಿತಾನೆ ಅನ್ನೋ ನಂಬಿಕೆ ಅಪಾರ ನನಗಿರೋದ್ರಿಂದ ಯಾವುದಕ್ಕೂ ಹೆದರಲ್ಲ. ಯಾಕೆಂದರೆ ಸಿನಿಮಾನೇ ನಮ್ಮನ್ನು ಇಲ್ಲಿವರೆಗೂ ತಲುಪಿಸಿದೆ. ಅದನ್ನು ನಾವು ಭೇದ ಮಾಡಿ ಅದಕ್ಕೆ ಏನಾದರೂ ಕೆಟ್ಟ ಮಾತುಗಳಿಂದ ಅದನ್ನು ಉಚ್ಚಾರಣೆ ಮಾಡೋದು ಅದು ಸರಿಯಲ್ಲ. ಅದು ನಮ್ಮ ತಾಯಿ ಇದ್ದಾಗೆ, ನನ್ನ ತಂದೆ ಇದ್ದಾಗೆ ಸಿನಿಮಾ. ತಂದೆ ತಾಯಿ ಬಗ್ಗೆ ಯಾವತ್ತೂ ನಾವು ಕೆಟ್ಟ ಮಾತನ್ನು ಆಡಲೇಬಾರ್ದು. ಹಾಗಾಗಿ ಅವರಲ್ಲಿ ನಮ್ಮನ್ನು ಬೆಳೆಸೋ ರೀತಿಯಲ್ಲಿ ಅವರ ಒಂದು ಕುಂದುಕೊರತೆಗಳು ಇರ್ಬೋದು, ಆದರೆ ಆ ಕುಂದುಕೊರತೆಗಳಲ್ಲಿ ಅವರ ಕಷ್ಟಗಳೆಷ್ಟು ಅಂತ ತಿಳ್ಕೊಂಡು ನಾವು ಮುಂದಕ್ಕೆ ಹೋಗಬೇಕು, ಅವರ ಕೈ ಹಿಡಿಬೇಕಂದ್ರೆ ಇವತ್ತು ನನ್ನ ಒಂದು ಟೈಮಲ್ಲಿ ಇವತ್ತು ನನ್ನ ಶಶಿಕಾಂತ್ ಗಟ್ಟಿ ಅಂತ ಒಂದು ರಾಂಚಿ ಮಾಡಿದ್ರು, ಒಂದು ಬಾಲ್ ಪೆನ್ನಲ್ಲಿ ಸ್ಟೇಟ್ ಅವಾರ್ಡ್ ಬಂದು ಇಂಟರ್ನ್ಯಾಷನಲ್ ಜೂರಿ ಅವಾರ್ಡ್ ಬಂದಂಥ ಡೈರೆಕ್ಟ್ರು, ಅದೆಲ್ಲ ಹೇಳ್ಕೋಬೇಕಾದ್ರೆ ಆ ಸಿನಿಮಾನೇ ನನಗೆ ತಂದು ಕೊಟ್ಟಂಥ ಹೆಸರು. ಆ ಸಿನಿಮಾ ಹೆಸರನ್ನು ನಾನು ಹಾಳು ಮಾಡಬಾರ್ದು. ನಮ್ಮಲ್ಲಿ ಒಂದು ಶಕ್ತಿ ಇದೆ, ಅದು ಏನಂತಂದರೆ ಅದು ಕ್ರಿಯೇಟಿವಿಟಿ. ಆ ಕ್ರಿಯೇಟಿವಿಟಿ ಬರೋದು ಭಗವಂತನಿಂದಾನೆ. ನಮ್ಮಲ್ಲಿ ಒಂದು hard disk, empty hard disk ಇದ್ದಾಗೆ ನಾವು, ಅವನು ಯಾವತ್ತಾದರೂ ಒಂದು ದಿವಸ ಒಂದು ಒಳ್ಳೆ ಯೋಚನೆ ನಮ್ಮ ತಲೆಗೆ ತಂದಾಗ ಕಾಂತಾರದಂಥ ಸಿನಿಮಾ ಅಥವಾ ಈಗ ಆಗಿರೋ ಛಾವ ಅಂತ ಇವಾಗ ನೀವು ಹೇಳಿದ್ರಿ, ಅಂಥ ಸಿನಿಮಾಗಳು ಬಂದು ನಮ್ಮ ಜೀವನನ ಪರಿವರ್ತನೆ ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕೆ ತಾಳ್ಮೆ ಬೇಕಷ್ಟೇ ನಮಗೆ. ಇದು
ನೀವು ಇದರಲ್ಲಿ ಪಾತ್ರನೂ ಮಾಡಿದ್ದೀರಲ್ವ?
ನೋಡಿ, ಬೇಸಿಕಲಿ ನನ್ನ ತುಂಬ ಜನ ನನ್ನ ಅಸೋಸಿಯೇಟ್ ಡೈರೆಕ್ಟರ್ಗಳು, ಒಂದು 8 ಜನ ಅಸೋಸಿಯೇಟ್ ಡೈರೆಕ್ಟರ್ಗಳು ಎಲ್ಲರೂ ಸಿನಿಮಾ ಮಾಡಿದ್ದಾರೆ. Right from my first film IPC section ಇಂದ ಹಿಡಿದು ನನ್ನ ರಿಂಗ ರಿಂಗ ರೋಸಸ್ ಪ್ರೊಡಕ್ಷನ್ವರೆಗೂ ಪ್ರತಿಯೊಬ್ಬ ಅಸಿಸ್ಟೆಂಟ್ ಅಸೋಸಿಯೇಟ್ ಎಲ್ಲರೂ ಒಂದೊಂದು ಸಿನಿಮಾ ಮಾಡಿದ್ದಾರೆ. ಅದೊಂದು ಹೆಮ್ಮೆ. ಆದರೆ ಅವರು ಈ ಎಲ್ಲ ಸಿನಿಮಾಗಳಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡ್ತಾ ಇದ್ದೆ. ಸರ್, ನೀವು ಡೈರೆಕ್ಟ್ರು ಒಳ್ಳೆಯವರೇ, ಬಟ್ ನೀವು ಯಾಕೆ ಸರ್ ಆ್ಯಕ್ಟಿಂಗ್ ಇಳಿತಾ ಇಲ್ಲ ಅಂತ ಕೇಳ್ತಾ ಇದ್ದೆ. ನನಗೆ ಅಷ್ಟು ನಂಬಿಕೆ ಬರ್ತಾ ಇರಲಿಲ್ಲ ಯಾವಾಗಲೂ ಇವ್ರು ಹೇಳ್ತಾ ಇರಬೇಕಾದ್ರೆ. ಇಲ್ಲ, ನಿಮ್ಮ ಪರ್ಫಾರ್ಮೆನ್ಸು ಭಾಳ ಒಂದು ಬೇರೆ ರೀತಿಯಾದ ಪರ್ಫಾರ್ಮೆನ್ಸು. ಅದನ್ನ ಶ್ರೀಕಾಂತ್ ಒಂದು ದಿವಸ ನನಗೆ ಫೋನ್ ಮಾಡಿ, ಸರ್ ಒಂದು ನಾಟಕದ ಮೇಷ್ಟ್ರದ್ದು ಒಂದು ಪಾತ್ರ ಇದೆ. ನಾನು ಹೇಳಿದೆ, ನಾನೇನ್ರಿ ನಾಟಕದ ಮೇಷ್ಟ್ರ ಥರ ಕಾಣ್ತೀನಿ ನಿಮಗೆ, ಆ ಪಾತ್ರ ಮಾಡೋಕ್ಕೆ ಸಾಧ್ಯನಾ ನನಗೆ ಅಂತ. ಇಲ್ಲ ಸರ್, ನೀವು ಮಾಡ್ತೀರಾ, ನೀವು ನಿಮ್ಮ ಸಟಲ್ನೆಸ್ಸು, ನಿಮ್ಮ ನ್ಯಾಚುರಲ್ ಬಿಹೇವಿಯರ್ ಅದಕ್ಕೆ ಸೆಟ್ ಆಗುತ್ತೆ ಮಾಡಿ. ಈಗ ಸಿನಿಮಾ ಆದಮೇಲೆ ನಾನು ನೋಡ್ತಿರೋದು ಅದು ನಾನೇನಾ ಅಂತ ಅನಿಸುತ್ತೆ. ಯಾಕೆಂದರೆ ಒಂದು ರೀತಿಯಲ್ಲಿ ಕ್ಯಾಮ್ರಾ ಮುಂದೆ ಬಂದಾಗ ನನ್ನಲ್ಲಿ ಒಂದು ಬೇರೆ ರೀತಿಯಾದ ರೂಪ ಮೇಲಕ್ಕೆದ್ದೊಳುತ್ತೆ. ಆ ರೂಪ ನನಗೆ ಗೊತ್ತಾಗಲ್ಲ ಕೆಲವು ಸತಿ. ಈಗ ರೀಸೆಂಟ್ಲಿ ಒಂದು ನನ್ನ ಇನ್ನೊಬ್ಬರ ಅಸೋಸಿಯೇಟ್ ಡೈರೆಕ್ಟರ್ ಸುದರ್ಶನ್ ಅಂತ, ಅವರು ಅರವಾನಿಪುರಂ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅದರಲ್ಲಿ ಸರ್ ನೀವು ಮೇಯ್ನ್ ವಿಲನ್ ನೀವೇ ಮಾಡಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಈ ಪ್ರೊಡಕ್ಷನ್ ಮಾಡಬೇಕಾದ್ರೆ ಯಾರಾದರೂ ಪ್ರೊಡ್ಯೂಸರ್ ಬಂದು ಹೇಳ್ತಾರೆ, ಅವನು ಯಾರು ಹೊಸಬ, ಅವ್ನು ಬೇಡ, ಯಾರನ್ನಾದರೂ ದೊಡ್ಡವ್ರನ್ನ ಹಾಕಿ, ಯಾರಾದರೂ ವಿಲನ್ ಪಾತ್ರಕ್ಕೆ ಒಂದು ದೊಡ್ಡ ಹೆಸರು ಹೇಳ್ಬೋದು, ಆವಾಗ ಏನು ಮಾಡ್ತಾರೆ? ಸರ್ ನಾನು ಸಿನಿಮಾನೇ ಮಾಡಲ್ಲ, ಅದನ್ನು ಮಾಡಿದರೆ ನೀವೇ ಮಾಡಬೇಕಿಲ್ದಿದ್ರೆ ಬೇರೆ ಯಾರು ಅಲ್ಲ ಅಂತ. ನನಗೆ ಆಶ್ಚರ್ಯ ಆಗಿದ್ದೇನಂತಂದರೆ, ಆ ಅರವಾನಿಪುರಂ ಚಿತ್ರದ್ದು ಟ್ರೇಲರ್ ರಿಲೀಸ್ ಆದಾಗ ಎರಡೇ ದಿವಸದಲ್ಲಿ 1,20,000 ಹಿಟ್ಸ್ ಹೊಡಿತು. ಸೊ ಅಂಥ ಒಂದು. ಆಮೇಲೆ ಎಲ್ಲರೂ ಫೋನ್ ಮಾಡಿ, ಇವತ್ತು ನಾನು ಮೆಟ್ರೋದಲ್ಲಿ ಹೋದರೆ ನನ್ನ ರೆಕಗ್ನೈಸ್ ಮಾಡ್ತಾರೆ, ಸರ್ ನೀವೇ ಅದರಲ್ಲಿ ಇರೋದಲ್ವಾ ಅಂತ. ಇದೆಲ್ಲ ಸ್ವಲ್ಪ ಖುಷಿ ತರುತ್ತೆ. ಹಾಗಾಗಿ ಅದೇ ನಾನು ಹೇಳ್ದಲ್ಲ, ಚಿತ್ರರಂಗ ಅನ್ನೋದು ಒಂದು ಟ್ರ್ಯಾಕ್ ಅಲ್ಲ, ಅದು ಮಲ್ಟಿ ಟ್ರ್ಯಾಕ್ ಇರುವಂಥ ವಿಷಯ. ಇವಾಗ ನಾನು ಡೈರೆಕ್ಷನ್ ಪ್ಲ್ಯಾನ್ ಮಾಡ್ತಾ ಇರಬೇಕಾದ್ರೆ, ಪ್ರೊಡಕ್ಷನ್ ಪ್ಲ್ಯಾನ್ ಮಾಡ್ತಾ ಇರಬೇಕಾದ್ರೆ, ಇವಾಗ ನನಗೊಂದು ಮೂರನೇ ದಾರಿ ಇದೆ, ಅದು ನಟನೆ. ಆ ನಟನೆಗೆ ನಾನು ಭಾಳಷ್ಟು ಈಗ ಪ್ರಯತ್ನನೂ ಪಡ್ತಾ ಇದ್ದೀನಿ. ಮತ್ತು ತಮಿಳಲ್ಲಿ ಕೆಲವು ಸಿನಿಮಾ ಮಾಡೋಕ್ಕೆ ಅವಕಾಶಗಳು ಬರ್ತಾ ಇದೆ. ನೋಡೋಣ ಮುಂದಕ್ಕೆ ಏನಾಗುತ್ತೆ.